ಯೇಸುವಿಗೆ ಸ್ತೋತ್ರ. ಇಂದು 11 ಅಕ್ಟೋಬರ್ 2025. ಎಲ್ಲರಿಗೂ ಸುಪ್ರಭಾತ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಪತ್ರಿಕೆ 1ನೇ ಅಧ್ಯಾಯ 10ರಿಂದ 12 ವಾಕ್ಯ. ದೇವರು ನಿಮಗೆ ತೋರಿಸಿರುವ ಕೃಪೆಯನ್ನು ಕುರಿತು ಮುಂತಿಳಿಸಿದ ಪ್ರವಾದಿಗಳು ಈ ರಕ್ಷಣೆಯ ವಿಷಯದಲ್ಲಿ ಸೂಕ್ಷ್ಮವಾಗಿ ವಿಚಾರಿಸಿ ಪರಿಶೋಧನೆ ಮಾಡಿದರು. ತಮ್ಮಲ್ಲಿದ್ದ ಕ್ರಿಸ್ತನ ಆತ್ಮನು ಕ್ರಿಸ್ತನಿಗೆ ಬರಬೇಕಾದ ಬಾಧೆಗಳನ್ನು, ಅವುಗಳ ತರುವಾಯ ಉಂಟಾಗುವ ಪ್ರಭಾವವನ್ನು ಮುಂದಾಗಿ ತಿಳಿಸಿದಾಗ ಆತನು ಯಾವ ಕಾಲವನ್ನು ಇಲ್ಲವೇ ಎಂಥ ಕಾಲವನ್ನು ಸೂಚಿಸುವನೆಂಬುದನ್ನು ಅವರು ಪರಿಶೋಧನೆ ಮಾಡಿದರು. ಈ ಸಂಗತಿಗಳನ್ನು ಮುಂತಿಳಿಸುವುದರಲ್ಲಿ ತಮಗೋಸ್ಕರವಲ್ಲ, ನಿಮಗೋಸ್ಕರವೇ ಸೇವೆ ಮಾಡುವವರಾಗಿದ್ದಾರೆಂಬುದು ಅವರಿಗೆ ಪ್ರಕಟವಾಯಿತು. ಅವರು ಮುಂದಾಗಿ ಹೇಳಿದ ಸಂಗತಿಗಳೇ ಈಗ ಸಂಭವಿಸಿದವು ಎಂಬ ವರ್ತಮಾನವು ಪರಲೋಕದಿಂದ ಕಳುಹಿಸಲ್ಪಟ್ಟ ಪವಿತ್ರಾತ್ಮನ ಬಲದಿಂದ ನಿಮಗೆ ಸುವಾರ್ತೆಯನ್ನು ಸಾರಿದವರ ಮೂಲಕ ನಿಮಗೆ ಪ್ರಸಿದ್ಧಿ ಮಾಡಲ್ಪಟ್ಟಿದೆ. ದೇವದೂತರಿಗೂ ಈ ಸಂಗತಿಗಳನ್ನು ಲಕ್ಷ್ಯವಿಟ್ಟು ನೋಡಬೇಕೆಂಬ ಅಪೇಕ್ಷೆ ಉಂಟು. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯದಲ್ಲಿ ಹಳೆಯ ಒಡಂಬಡಿಕೆಯ ನಂಬಿಕೆಯ ವೀರರ ಅವರ ನಂಬಿಕೆಯ ಮಹತ್ವದ ದೃಷ್ಟಾಂತಗಳನ್ನು ಇಬ್ರಿಯ ಗ್ರಂಥಕರ್ತನ ಕೈಯಿಂದ ಬರೆಸಿದ ದೇವರ ಪವಿತ್ರಾತ್ಮನು ಈ ಅಧ್ಯಾಯವನ್ನು ಕೊನೆಗೊಳಿಸುವಂಥದ್ದು. ಇವರೆಲ್ಲರೂ ನಂಬಿಕೆಯ ಮೂಲಕ ಒಳ್ಳೆ ಹೆಸರನ್ನು ಸಂಪಾದಿಸಿಕೊಂಡಿದ್ದರೂ ವಾಗ್ದಾನದ ಫಲವನ್ನು ಹೊಂದಲಿಲ್ಲ. ದೇವರು ನಮಗೋಸ್ಕರ ಶ್ರೇಷ್ಠವಾದ ಭಾಗ್ಯವನ್ನು ಏರ್ಪಡಿಸಿ ನಾವಿಲ್ಲದೆ ಅವರು ಸಿದ್ಧಿಗೆ ಬರಬಾರದೆಂದು ಸಂಕಲ್ಪಿಸಿದನು. ಇಬ್ರಿಯರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯದ 10ನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ಸಮಸ್ತವು ಯಾವನಿಗೋಸ್ಕರ ಯಾವನಿಂದಲೂ ಉಂಟಾಯಿತೋ ಆತನು ಬಹುಮಂದಿ ಪುತ್ರರನ್ನು ಪ್ರಭಾವಕ್ಕೆ ಸೇರಿಸುವಲ್ಲಿ ಅವರ ರಕ್ಷಣಾಕರ್ತನನ್ನು ಬಾಧೆಗಳ ಮೂಲಕ ಸಿದ್ಧಿಗೆ ತರುವುದು ಆತನಿಗೆ ಯುಕ್ತವಾಗಿತ್ತು. ಶ್ರೇಷ್ಠತೆಯಿಂದ ಹಾಗೂ ಮಹಿಮೆಯಿಂದ ಕೂಡಿರುವ ಭಾಗ್ಯಕರವಾದ ರಕ್ಷಣೆಯು ಎರಡು ವಿಧವಾದ ಪ್ರಾಮುಖ್ಯತೆಯಿಂದ ಕೂಡಿದಂಥದ್ದಾಗಿದೆ. ಒಂದು, ಹಳೆ ಒಡಂಬಡಿಕೆಯ ಬರಹಗಾರರು ಇದನ್ನು ಬೊಟ್ಟು ಮಾಡಿ ತೋರಿಸಿರುವಂಥದ್ದು. ಎರಡು, ದೇವದೂತರು ಇದನ್ನು ಎದುರು ನೋಡುವಂಥದ್ದು.
ಪ್ರತಿ ಇಸ್ರಾಯೇಲ್ಯನು ಎದುರು ನೋಡುತ್ತಿದ್ದದ್ದು ಜಯಶಾಲಿಯಾದ ಮಸೀಯನನ್ನು. ಅವರು ನೆನೆಸಿದ್ದು ಮಸೀಯನು ಬಂದು ತನ್ನ ಜನರಾದ ಇಸ್ರಾಯೇಲ್ಯರನ್ನು ಅವರ ವಿರೋಧಿಗಳ ಕೈಯಿಂದ ಬಿಡಿಸಿ ಯೆಹೋವನು ತಾನೇ ದಾವೀದನಿಗೆ ವಾಗ್ದಾನ ಮಾಡಿದಂತೆ ಬಿದ್ದು ಹೋಗಿರುವ ರಾಜ್ಯವನ್ನು ಇಸ್ರಾಯೇಲ್ಯರಿಗೆ ತಿರುಗಿ ಸ್ಥಾಪಿಸಿಕೊಡುತ್ತಾನೆ ಎಂಬುದಾಗಿಯಾಗಿತ್ತು. ಯೇಸುವಿನ ಐಹಿಕ ಸೇವೆಯ ಕಾಲದಲ್ಲಿ ಯೇಸು ಕ್ರಿಸ್ತನು ತಾನೇ ತನ್ನ ಶ್ರಮ ಮರಣದ ಕುರಿತಾಗಿ ಖುದ್ದಾಗಿ ತನ್ನ ಶಿಷ್ಯರಿಗೆ ತಿಳಿಸಿರಲಾಗಿ ಇದೇ ಪೇತ್ರನು ಯೇಸುವಿನ ಕೈ ಹಿಡಿದು, ಸ್ವಾಮಿ, ದೇವರು ನಿನ್ನನ್ನು ಕಾಯಲಿ, ನಿನಗೆ ಹೀಗೆ ಎಂದಿಗೂ ಆಗಬಾರದು ಎಂದು ಆತನನ್ನು ಗದರಿಸಿದನು. ಮತ್ತಾಯನು ಬರೆದ ಸುವಾರ್ತೆ 16ನೇ ಅಧ್ಯಾಯ 22ನೇ ವಾಕ್ಯ. ಯೇಸು ಸ್ವಾಮಿಯು ಕತ್ತೆಯನ್ನು ಏರಿದವನಾಗಿ ಯೆರೂಸಲೇಮ್ ಪಟ್ಟಣವನ್ನು ಪ್ರವೇಶಿಸಿದಾಗ ಯಹೂದ್ಯರು ಮರದ ಚಿಗುರುಗಳನ್ನು ಕೊಯ್ದು ದಾರಿಯಲ್ಲಿ ಹಾಕಿ, ಇನ್ನು ಕೆಲವರು ತಮ್ಮ ವಸ್ತ್ರಗಳನ್ನು ದಾರಿಯಲ್ಲಿ ಹಾಕಿ, ದಾವೀದ ಕುಮಾರನಿಗೆ ಜಯ, ಕರ್ತನ ಹೆಸರಿನಲ್ಲಿ ಬರುವವನಿಗೆ ಆಶೀರ್ವಾದ, ಮೇಲಣ ಲೋಕಗಳಲ್ಲಿ ಜಯ ಎಂದು ಆರ್ಭಟಿಸಿದ್ದು ಯೇಸು ರೋಮನ್ ಸಾಮ್ರಾಜ್ಯವನ್ನು ಬುಡಮೇಲು ಮಾಡಿ ಬಿದ್ದು ಹೋಗಿದ್ದ ದಾವೀದನ ಸಿಂಹಾಸನವನ್ನು ಈಗ ಸ್ಥಾಪಿಸಲಿದ್ದಾನೆ ಎಂಬ ಭ್ರಮೆಯಿಂದ. ಮತ್ತಾಯನು ಬರೆದ ಸುವಾರ್ತೆ 21ನೇ ಅಧ್ಯಾಯ 1ರಿಂದ 11 ವಾಕ್ಯ. ಪುನರುತ್ಥಾನ ಹೊಂದಿ 40 ದಿನಗಳ ತರುವಾಯ ಪರಲೋಕಕ್ಕೆ ಒಯ್ಯಲ್ಪಡಲಿಕ್ಕಿರುವ ಯೇಸುವಿನ ಬಳಿಗೆ ಬಂದ ಶಿಷ್ಯರು ಕೇಳಿದ್ದು, ನೀನು ಇದೇ ಕಾಲದಲ್ಲಿ ಇಸ್ರಾಯೇಲ್ ಜನರಿಗೆ ರಾಜ್ಯವನ್ನು ತಿರುಗಿ ಸ್ಥಾಪಿಸಿ ಕೊಡುವೆಯೋ? ಅಪೊಸ್ತಲರ ಕೃತ್ಯ 1ನೇ ಅಧ್ಯಾಯ 6ನೇ ವಾಕ್ಯ. ಮತ್ತಾಯನು ಬರೆದ ಸುವಾರ್ತೆ 28ನೇ ಅಧ್ಯಾಯವನ್ನು ಕಲಿಯುವಾಗ ಇದೇ ಪುನರುತ್ಥಾನ ಹೊಂದಿದ ಯೇಸು ಶಿಷ್ಯರಿಗೆ ಹೇಳಿದ್ದು, ನೀವು ಹೊರಟು ಹೋಗಿ ಎಲ್ಲ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ ಎಂಬ ಶ್ರೇಷ್ಠವಾದ ಆಯೋಗವನ್ನು ಪಡ್ಕೊಂಡಿದ್ದರು ಎಂಬುದನ್ನು ನಾವು ಮರೆಯಬಾರದು. ಆದರೆ ದೇವರ ಸಂಕಲ್ಪ ಅನ್ನುವಂಥದ್ದು ಹಳೆಯ ಮತ್ತು ಹೊಸ ಒಡಂಬಡಿಕೆಯ ಎಲ್ಲರನ್ನು ಕ್ರಿಸ್ತನಲ್ಲಿ ಒಂದೇ ದೇಹವಾಗಿ ಪರಿಪೂರ್ಣತೆಯಲ್ಲಿ ಒಟ್ಟಿಗೆ ಮಹಿಮೆಗೆ ತರುವಂತದಾಗಿದೆ. ಪ್ರಕಟಣೆ ಪುಸ್ತಕ 6ನೇ ಅಧ್ಯಾಯ 9ರಿಂದ 11 ವಾಕ್ಯವನ್ನು ಕಲಿಯುವಾಗ 5ನೇ ಮುದ್ರೆಯು ಒಡೆದಾಗ ದೇವರ ವಾಕ್ಯದ ನಿಮಿತ್ತ ಹತರಾದವರ ಆತ್ಮವು, ಒಡೆಯನೇ, ಎಷ್ಟು ಕಾಲದವರೆಗೆ ನ್ಯಾಯ ವಿಚಾರಿಸದೆಯೂ ಪ್ರತಿದಂಡನೆ ಮಾಡದೆಯೂ ಇರುವಿ ಎಂದು ಕೂಗಿಕೊಳ್ಳಲು, ನಿಮ್ಮ ಹಾಗೆ ದೇವರ ವಾಕ್ಯದ ನಿಮಿತ್ತ ಹತವಾಗಬೇಕಾಗಿರುವ ಸಂಖ್ಯೆಯು ಪೂರ್ಣವಾಗುವ ತನಕ ಇನ್ನೂ ಸ್ವಲ್ಪ ಕಾಲ ವಿಶ್ರಮಿಸಿಕೊಂಡಿರಬೇಕೆಂದು ಅವರಿಗೆ ಉತ್ತರವಾಯಿತು. ಪ್ರೀತಿಯ ದೇವಜನರೇ, ಕ್ರಿಸ್ತನ ಸಲುವಾಗಿ ಪೀಡೆಗಳ ಮೂಲಕ ಹಾದು ಹೋಗುತ್ತಿರುವ ಪ್ರತಿಯೊಬ್ಬರು ತಮಗಾಗಿ ಸಿದ್ಧವಾಗಿರುವ ಶ್ರೇಷ್ಠವಾದ ಮಹಿಮೆಯಿಂದ ಕೂಡಿರುವ ಭಾಗ್ಯಕರವಾದ ನಿತ್ಯತ್ವವನ್ನು ನಾವು ದೃಷ್ಟಿಸಿ ನೋಡುವಾಗ, ಈ ಅತ್ಯಲ್ಪವಾದ ಪೀಡನೆಗಳ ಮಧ್ಯೆ ನಮ್ಮ ಕ್ರೈಸ್ತತ್ವವನ್ನು ಕರ್ತನಿಗೆ ಮಹಿಮೆಯುಳ್ಳದಾಗಿ ಮಾರ್ಪಡಿಸಿಕೊಳ್ಳಬಹುದಾಗಿದೆ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.